ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ಇಂದಿನ ವಚನವನ್ನು ಅಕ್ಕ ಮಹಾದೇವಿಯವರು ಯಾವಾಗ ತಮ್ಮ ತಂದೆ ತಾಯಿಗಳ ಹಾಗೂ ಗುರುಗಳ ಊರನ್ನು ಬಿಟ್ಟು ಮನೆಯನ್ನು ಬಿಟ್ಟು ಕಲ್ಯಾಣದತ್ತ ಪ್ರಯಾಣವನ್ನು ಮಾಡ್ತಾ ಇರ್ತಾರೆ, ಆ ಒಂದು ಸಮಯದಲ್ಲಿ ಅಕ್ಕನವರು ಹೇಳಿದಂತಹ ವಚನವಿದು. ವಚನವು ಹೀಗಿದೆ: ಚಿಲಿಮಿಲಿ ಎಂದೋದುವ ಗಿಳಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಚಿಲಿಮಿಲಿ ಎಂದೋದುವ ಗಿಳಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಸರವೆತ್ತಿ ಪಾಡುವ ಕೋಗಿಲೆಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಎರಗಿ ಬಂದಾಡುವ ದುಂಬಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಕೊಳನ ತಡಿಯೊಳಾಡುವ ಹಂಸಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಗಿರಿಗೌಹ್ಯರದೊಳಾಡುವ ನವಿಲುಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಚನ್ನಮಲ್ಲಿಕಾರ್ಜುನನೆಲ್ಲಿಹನೆಂಬುದ ನೀವು ಹೇಳಿರೆ, ನೀವು ಹೇಳಿರೆ. ಚಿಲಿಮಿಲಿ ಎಂದೋದುವ ಗಿಳಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಸರವೆತ್ತಿ ಪಾಡುವ ಕೋಗಿಲೆಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಎರಗಿ ಬಂದಾಡುವ ದುಂಬಿಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಕೊಳನ ತಡಿಯೊಳಾಡುವ ಹಂಸಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಗಿರಿಗೌಹ್ಯರದೊಳಾಡುವ ನವಿಲುಗಳಿರ, ನೀವು ಕಾಣಿರೆ, ನೀವು ಕಾಣಿರೆ. ಚನ್ನಮಲ್ಲಿಕಾರ್ಜುನನೆಲ್ಲಿಹನೆಂಬುದ ನೀವು ಹೇಳಿರೆ, ನೀವು ಹೇಳಿರೆ. ವೇದಗಳನ್ನು ಓದುವಂತಹ ಪಂಡಿತರೆಂಬ ಗಿಳಿಗಳೇ, ನೀವು ದೇವನನ್ನ ನೋಡಿದ್ದೀರಾ? ಅಕ್ಕನವರು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ವೇದಗಳನ್ನು ಓದಿರುವಂತಹ ಪಂಡಿತರೇ, ಪಂಡಿತರೆಂಬ ಗಿಳಿಗಳೇ, ನೀವು ದೇವನನ್ನ ನೋಡಿದ್ದೀರಾ? ಮಧುರವಾಗಿ ಭಜನೆಯ ಪದಪದ್ಯಗಳನ್ನು ಹಾಡುವ ಗಾಯಕರೆಂಬ ಕೋಗಿಲೆಗಳೇ, ನೀವು ನಿಜವಾಗಿಯೂ ದೇವನನ್ನ ಕಂಡಿದ್ದೀರಾ? ಮಕರಂದವನ್ನಿಂಟಿ ಮತ್ತೇರಿ ಸುತ್ತುವ ದುಂಬಿಗಳಂತೆ ಇರುವಂತಹ ಆವೇಶಭರಿತ ಭಕ್ತಿ ಮಾಡುವ ಭಕ್ತಿ ಯೋಗಿಗಳೆಂಬ ಭ್ರಮರರೇ, ನೀವು ಸತ್ಯವಾಗಿ ದೇವನನ್ನ ಸಂದರ್ಶಿಸಿದ್ದೀರೇನು? ಆಧ್ಯಾತ್ಮ ಸರೋವರದಲ್ಲಿ ನಿತ್ಯಾನಿತ್ಯದ ತತ್ವ ಭೇದವನ್ನ ಮಂಥನ ಮಾಡುತ್ತಾ ಕೇವಲ ಆತ್ಮಾನಂದದಲ್ಲಿ ತಲ್ಲೀನರಾದ ರಾಜಯೋಗಿಗಳೆಂಬ ಹಂಸಗಳಿರ, ನೀವೇನಾದರೂ ದೇವನನ್ನ ಕಂಡಿದ್ದೀರೇನ್ರಿ? ಗಿರಿ ಗೌಹ್ಯರದಲ್ಲಿದ್ದು ಉಸಿರು ಕಟ್ಟಿ ತಪಸ್ಸು ಮಾಡಿ ಹಠಯೋಗ ಸಾಧಿಸಿದ ತಪಸ್ವಿಗಳೆಂಬ ನವಿಲುಗಳೇ, ನೀವಾರಾದರೂ ಕೂಡ ದೇವನನ್ನ ದರ್ಶಿಸಿದ್ದೀರೇನು? ನೀವು ನೋಡಿದ್ದರೆ ನನಗೂ ಹೇಳಿರಿ. ನೀವಾರಾದರೂ ದೇವನನ್ನ ನೋಡಿದ್ದರೆ ನನಗೂ ಹೇಳ್ರಿ. ಇಲ್ಲ, ಇಲ್ಲವೇ ಇಲ್ಲ, ನೀವು ನಿಜಕ್ಕೂ ಕಂಡಿಲ್ಲ. ನಿಮ್ಮದು ವ್ಯರ್ಥ ಸಾಧನೆ.
ಎಂದು ಅಕ್ಕ ಆಶ್ರಮವಾಸಿಗಳಿಗೆ ಪ್ರಶ್ನೆ ಮಾಡಿರಲು ಸಾಕು. ಅವರ ವ್ಯರ್ಥ ಸಾಧನೆಯನ್ನ ಕಂಡು ನಿರಾಶಳಾಗಿರಲು ಸಾಕು. ಗಿಳಿ, ಕೋಗಿಲೆ, ದುಂಬಿ, ಹಂಸ, ನವಿಲುಗಳಲ್ಲಿ ಅಕ್ಕ ತನ್ನ ಪ್ರತಿಭಾ ಚಾಕ್ಷುವಿನಿಂದ ದೇವನನ್ನ ಕಂಡಿದ್ದರೂ ಅವು ಮಾತ್ರ ತಮ್ಮಲ್ಲಿ ದೇವನಿದ್ದಾನೆಂದು ಕಂಡಿರಲಾರವು. ಅವುಗಳಂತಿರುವ ಈ ಕುಟೀರ ವಾಸಿಗಳೂ ಸಹ ಶಿವನ ನಿಜದ ನಿಲುವನ್ನ ಅರಿತಂತೆ ಕಾಣುವುದಿಲ್ಲ ಎಂದು ತಿಳಿದು ಅಕ್ಕ ತನ್ನ ಪ್ರಯಾಣವನ್ನ ಮುಂದೆ ಸಾಗಿಸ್ತಾಳೆ. ಎಷ್ಟು ಅರ್ಥಗರ್ಭಿತವಾದಂತಹ ವಚನವಿದು ಗೆಳೆಯರೇ. ವೇದಗಳನ್ನು ನಾನು ಓದಿದ್ದೇನೆ, ನನಗೆ ಎಲ್ಲ ತಿಳುವಳಿಕೆ ಇದೆ, ನನಗೆ ಪಂಡಿತ ಅಂತ ಕರೀತಾರೆ, ನನಗೆ ಡಾಕ್ಟರೇಟ್ ಬಂದಿದೆ, ನಾನು ಎಂತಹ ಭಜನೆಯನ್ನ ಮಾಡ್ತೀನಿ, ಭಕ್ತಿಯನ್ನ ಮಾಡ್ತೀನಿ, ಪದಪದ್ಯಗಳನ್ನು ಹಾಡ್ತೇನೆ ಅನ್ನುವಂಥವರಿಗೂ ಕೂಡ, ಹಾಗೂ ನಾನೇ ಭಕ್ತಿಯೋಗಿ, ನಿಜವಾದ ಯೋಗಿ ನಾನೇ ಅನ್ನುವಂತಹ ಭ್ರಮರರಿಗೂ, ಹಾಗೂ ತತ್ವವನ್ನು ನಾನು ತಿಳಿದಿದ್ದೇನೆ, ಎಲ್ಲವನ್ನ ನಾನು ಸಾಧಿಸಿದ್ದೇನೆ ಅನ್ನುವಂತಹ ತಪಸ್ವಿಗೂ ಕೂಡ ಅಕ್ಕ ಮಹಾದೇವಿಯವರು ಇಲ್ಲಿ ಕೇಳ್ತಾ ಇದ್ದಾರೆ, ನೀವು ಯಾರಾದರೂ ದೇವನನ್ನ ಕಂಡಿದ್ದೀರಾ? ಈ ಥರ ವ್ಯರ್ಥವಾದಂತಹ ಪೂಜೆಯಿಂದ, ವ್ಯರ್ಥವಾದಂತಹ ಪಾಂಡಿತ್ಯದಿಂದ ಏನು ಲಾಭವಿಲ್ಲ, ನೀವ್ಯಾರೂ ಕೂಡ ದೇವನನ್ನ ಕಂಡಿಲ್ಲ, ಇದು ವ್ಯರ್ಥ ಸಾಧನೆ ನಿಮ್ಮದು ಅನ್ನುವಂತಹ ಪ್ರಶ್ನೆಯನ್ನ ಈ ವಚನದ ಮುಖಾಂತರವಾಗಿ ನಮಗೆ ಅಕ್ಕ ಮಹಾದೇವಿಯವರು ತಿಳಿಸಿದ್ದಾರೆ. ಈ ವಚನವನ್ನ ಮತ್ತೊಮ್ಮೆ ನೀವು ಓದಿ ಮನನ ಮಾಡಿಕೊಳ್ಳಿ, ನಿಮ್ಮನ್ನ ನೀವು ಪ್ರಶ್ನೆ ಮಾಡಿಕೊಳ್ಳಿ. ನೀವು ಮಾಡ್ತಾ ಇರುವಂತಹ ಭಕ್ತಿ, ನೀವು ಮಾಡ್ತಾ ಇರುವಂತಹ ಅಧ್ಯಾತ್ಮ ಸಾಧನೆ, ನೀವು ಮಾಡ್ತಾ ಇರುವಂತಹ ಭಜನೆ, ಇದೆಲ್ಲದೂ ಕೂಡ ವ್ಯರ್ಥ ಸಾಧನೆಯ ಅಥವಾ ನಿಜವಾಗಿ ದೇವನನ್ನ ಕಾಣಲು ನೀವು ಮಾಡ್ತಾ ಇರುವಂತಹ ಸಾಧನೆಯನ್ನ ಅಂತ. ಕೇವಲ ತೋರಿಕೆಗಾಗಿ ನಿಮ್ಮ ಪೂಜೆಯೋ ಅಥವಾ ನಿಮ್ಮ ಮನಃಶುದ್ಧಿಗಾಗಿ, ಆತ್ಮಶುದ್ಧಿಗಾಗಿ ನಿಮ್ಮ ಸಾಧನೆಯೋ ಅಂತ. ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಸರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಎರಗಿ ಬಂದಾಡುವ ದುಂಬಿಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಕೊಳನ ತಡಿಯೊಳಾಡುವ ಹಂಸಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಗಿರಿಗೌಹೆರದೊಳಾಡುವ ನವಿಲುಗಳಿರ ನೀವು ಕಾಣಿರೆ, ನೀವು ಕಾಣಿರೆ, ಚನ್ನಮಲ್ಲಿಕಾರ್ಜುನ ನೆಲ್ಲಿಹನೆಂಬುದ ನೀವು ಹೇಳಿರೆ, ನೀವು ಹೇಳಿರೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.